ಹರೇ ಶ್ರೀನಿವಾಸ. ಯಂತ್ರೋದ್ಧಾರ ಪ್ರಾಣದೇವರ ಇನ್ನೊಂದು ಹಾಡು. ಯಂತ್ರೋದ್ಧಾರಕನಾಗಿ ಮೆರೆದವನಾರಮ್ಮ, ಕಂತು ಪಿತನ ದೂತ ಹನುಮಂತನೇ. ಯಂತ್ರೋದ್ಧಾರಕನಾಗಿ ಮೆರೆವವನಾರಮ್ಮ, ಕಂತು ಪಿತನ ದೂತ ಹನುಮಂತನೇ. ಮಂಜುಳನಾದದ ತುಂಗೆಯ ತೀರದಿ ಕಂಜನಾಭನ ಸಹಿತ ಇರುವ ಕಾಣಮ್ಮ. ಅಂಜಿಕೆಯಿಲ್ಲದೆ ಗಿರಿಯ ಸಾರಿದ ಕಂಜಲೋಚನೆಗೆ ಮುದ್ರಿಕೆ ಇತ್ತವನೇ. ಯಂತ್ರೋದ್ಧಾರಕನಾಗಿ ಮೆರೆದವನಾರಮ್ಮ, ಕಂತು ಪಿತನ ದೂತ ಹನುಮಂತನೇ. ವ್ಯಾಸರಾಯರಿಂದ ಪ್ರತಿಷ್ಠಾಪನೆಗೊಂಡ ಭೂಸುರವಂದ್ಯನು ಹನುಮಂತನು. ಸಾಸಿರ ನಾಮನ ಧ್ಯಾನದಲ್ಲಿರುವ ಶ್ರೀಜನ ಭಕ್ತ ವಾತಸುತನು ಈತ. ಯಂತ್ರೋದ್ಧಾರಕನಾಗಿ ಮೆರೆವವನಾರಮ್ಮ, ಕಂತು ಪಿತನ ದೂತ ಹನುಮಂತನೇ. ಈತನ ಮಂತ್ರವ ಭಕ್ತಿಯಿಂದ ಜಪಿಸಲು ಸೀತಾಪತಿ ಶ್ರೀರಾಮನ ತೋರ್ಪ. ಭೀತಿ ಕಳೆದು ನಮ್ಮ ಉದ್ಧರಿಪ ಗುರು, ಹೋತ ಭವದೈವನ ನಂಬಿ ಭಜಿಸಿರೋ. ಯಂತ್ರೋದ್ಧಾರಕನಾಗಿ ಮೆರೆವವನಾರಮ್ಮ, ಕಂತು ಪಿತನ ದೂತ ಹನುಮಂತನೇ. ಬಿಡದೆ ಈತನ ಪಾದ ದೃಢವಾಗಿ ನಂಬಲು ಕೊಡವಿ ಪಾಲಕನ ದೃಢವಾಗಿ ತೋರ್ಪನು. ಒಡೆಯ ಶ್ರೀರಾಮನ ಪಾದ ಭೃಂಗನು ಸಡಗರದಲ್ಲಿ ಕರುಣಿಸುವ ಹರಿಯ ಪೊಗಳುವ, ಸಡಗರದಲ್ಲಿ ಕುಣಿದು ಹರಿಯ ಪೊಗಳುವ. ಯಂತ್ರೋದ್ಧಾರಕನಾಗಿ ಮೆರೆವವನಾರಮ್ಮ, ಕಂತು ಪಿತನೆ ದೂತ ಹನುಮಂತನೇ. ಕಂತು ಪಿತನ ದೂತ ಹನುಮಂತನೇ.
ಬಂದ ಭಕ್ತರಿಗೆ ವರಗಳ ಕೊಡುತಿಹ ಸುಂದರ ಮೂರುತಿ ಮೋಕ್ಷ ಪ್ರಾಣನು. ಬಂದ ಭಯ ಕಳೆದು ಆನಂದವೇವನು, ಆನಂದನ ಸೇವಕ ಶ್ರೀ ವಿಠಲನ ಪ್ರೀತ. ಯಂತ್ರೋದ್ಧಾರಕನಾಗಿ ಮೆರೆವವನಾರಮ್ಮ, ಕಂತು ಪೀತನ ದೂತ ಹನುಮಂತನೇ, ಕಂತು ಪೀತನ ದೂತ ಹನುಮಂತನೇ. ಹರೇ ಶ್ರೀನಿವಾಸ.